Hi hello welcome back to my YouTube channel. ಇವತ್ತಿನ ಸ್ಪೆಷಲ್ ಏನಂದರೆ, ಅಡುಗೆ ಬೇಗನೆ ಆಗಬೇಕಂದ್ರೆ ಮಸಾಲ ಏನು ಫ್ರೈ ಮಾಡದೆ ಕ್ವಿಕ್ಕಾಗಿ ನಮಗೆ ಒಂದು beef sukka recipe ಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲರೂ ಮಸ್ಟಾಗಿ ಇದನ್ನು ಟ್ರೈ ಮಾಡಿ, ತುಂಬಾ ಚೆನ್ನಾಗಿರ್ತದೆ. ಸೊ ಕ್ವಿಕ್ಕಾಗಿ ಹೇಗೆ ನಾವು ಮಸಾಲವನ್ನು ಫ್ರೈ ಮಾಡದೆ ಅಡುಗೆನ ಮಾಡ್ಬೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವಾಗ ನಾನಿಲ್ಲಿ ಇದಕ್ಕೆ ಮೂರು ಈರುಳ್ಳಿ ಹಾಗೂ ಮೂರರಿಂದ ನಾಲ್ಕು ಟೊಮೆಟೊವನ್ನು ತಗೊಂಡಿದ್ದೀನಿ. ಸೊ ಟೊಮೆಟೊ ನಿಮ್ಮದು ದೊಡ್ಡ ಸೈಜ್ ಟೊಮೆಟೊ ಆದರೆ ಎರಡು ಟೊಮೆಟೊ ಸಾಕು. ನಾನಿಲ್ಲಿ ಚಿಕ್ಕ ಟೊಮೆಟೊ ತೆಗೆಯೋದ್ರಿಂದ ಮೂರರಿಂದ ನಾಲ್ಕು ಟೊಮೆಟೊವನ್ನು ಯೂಸ್ ಮಾಡ್ತಾ ಇದ್ದೀನಿ. ಮೂರು ಈರುಳ್ಳಿ, ನಾಲ್ಕು ಟೊಮೆಟೊ ಹಾಗೂ ಎರಡು ಕಾಯಿ ಮೆಣಸಿದೆಯಲ್ಲ, ಅದನ್ನು ನಾವು ಚೆನ್ನಾಗಿ ನಾವು ಕಟ್ ಮಾಡಿ ಇಟ್ಕೋಬೇಕು. ಸೊ ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ಕಾ ನೋಡುವವರಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಅದರಿಂದ ನಿಮಗೆ ನಾನು ಹಾಕುವ ಎಲ್ಲ ವೀಡಿಯೋ ನೋಟಿಫಿಕೇಷನ್ ಬೇಗನೆ ಬಂದು ತಲುಪ್ಬೋದು. ಸೊ ಇವಾಗ ನೆಕ್ಸ್ಟ್ ಸ್ಟೆಪ್ ಏನಂದರೆ ಮೇಯ್ನ್ ಇಂಗ್ರೀಡಿಯೆಂಟ್ಸ್. ಇದರ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಏನಂದರೆ, ನಾನೀಗ ಹತ್ತರಿಂದ ಹನ್ನೆರಡು ಬಾಡಿಗೆ ಮೆಣಸನ್ನು ತಗೊಂಡಿದ್ದೀನಿ. ಸೊ ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ನಮಗೆ ಜಾಸ್ತಿ ಕಪ್ಪಾಗಬಾರ್ದು. ಯಾವುದೇ ಆಯಿಲನ್ನು ಏನೂ ಹಾಕಲಿಲ್ಲ ನಾನಿಲ್ಲಿ, ಡೈರೆಕ್ಟಾಗಿ ಪ್ಯಾನಲ್ಲಿ ಮೆಣಸನ್ನು ನಾನು ಬಿಸಿ ಮಾಡ್ತಾ ಇದ್ದೀನಿ. ಸೊ ಇದು ಕಲರ್ ಏನು ಚೇಂಜ್ ಆಗಬಾರ್ದು. ಕಲರ್ ಚೇಂಜ್ ಆದರೆ ನಮ್ಮದು ಗ್ರೇವಿದು ಟೇಸ್ಟೇ ಕಂಪ್ಲೀಟಾಗಿ ಡಿಫ್ರೆಂಟ್ ಆಗಿರ್ತದೆ. ಸೊ ಕಲರ್ ಚೇಂಜ್ ಆಗದ ಹಾಗೆ ಸ್ವಲ್ಪ ಇದನ್ನು ಬಿಸಿ ಮಾಡಿ ಫ್ರೈ ಮಾಡಿದರೆ ಸಾಕಾಗ್ತದೆ. ನೆಕ್ಸ್ಟ್ ಏನಂದರೆ, ಅದೇ ಪ್ಯಾನ್ಗೆ ನಾನಿಲ್ಲಿ ಎರಡು ಚಮಚ ಆಗುವಷ್ಟು ಸೋಂಪು ಕಾಳು, ನಂತರ ಎರಡರಿಂದ ಮೂರು ಚಮಚ ಆಗುವಷ್ಟು ಕೊತ್ತಂಬರಿ ಕಾಳನ್ನು ನಾನಿಲ್ಲಿ ತೆಗೆದುಕೊಂಡಿದ್ದೀನಿ. ಇದನ್ನು ಕೂಡ ಹಾಗೆ ಲೋ ಫ್ಲೇಮಲ್ಲಿ ಇಟ್ಟು ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಗ್ಯಾಸನ್ನು ಯಾವತ್ತೂ ಹೈ ಸ್ಪೀಡಲ್ಲಿ ಇಡಲಿಕ್ಕೆ ಹೋಗಬೇಡಿ, ಲೋ ಫ್ಲೇಮಲ್ಲೇ ಇಟ್ಟು ಇದನ್ನು ಫ್ರೈ ಮಾಡ್ಕೋಬೇಕು. ಇದರ ಕಲರ್ ಏನು ಚೇಂಜ್ ಆಗಬಾರ್ದು. ಸ್ವಲ್ಪ ಬಿಸಿಯಾಗಿ ನಮಗೆ ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದಲ್ಲ, ಆವಾಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೋಬೇಕು. ಸೊ ಇವಾಗ ಇದನ್ನು ನಾನು ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ನಾವಿವಾಗ ಮಿಕ್ಸಿ ಜಾರಿಗೆ ಹಾಕಿ ಪೌಡರ್ ಮಾಡಿ ಇಟ್ಕೋಬೇಕು. ಓಕೆ, ಅದರಲ್ಲಿ ಸೈಡಿಗೆ ಇರಲಿ. ಅಷ್ಟರಲ್ಲಿ ನಾನು ಅದೇ ಪ್ಯಾನ್ಗೆ ನಾನಿಲ್ಲಿ ಎರಡು ಕೈ ಹಿಡಿ ಆಗುವಷ್ಟು ತೆಂಗಿನಕಾಯಿ ತುರಿ ಇದೆಯಲ್ಲ, ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನಾವು. ಇದು ನಮಗೆ ಎಲ್ಲ ಆದ ನಂತರ ಕೊನೆಗೆ ಹಾಕಲಿಕ್ಕೆ ನಾನು ಇವಾಗಲೇ ಇದನ್ನು ಫ್ರೈ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸೊ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಏನು ಫ್ರೈ ಮಾಡಲಿಕ್ಕಿಲ್ಲ ಇದಕ್ಕೆ. ತೆಂಗಿನಕಾಯಿ ತುರಿ ಇದೆಯಲ್ಲ, ಜಸ್ಟ್ ಬಿಸಿಯಾಗಿ ಸ್ವಲ್ಪ ಇದು ಡ್ರೈ ಆದರೆ ಸಾಕಾಗ್ತದೆ. ಸೊ ಚೆನ್ನಾಗಿ ಇದನ್ನು ನಾವು ಫ್ರೈ ಮಾಡ್ಕೋಬೇಕು. ಗೋಲ್ಡನ್ ಬ್ರೌನ್ ಕಲರ್ ಬರುವ ತನಕ ಫ್ರೈ ಮಾಡ್ಕೋಬೇಕಾದ ಅವಶ್ಯಕತೆ ಏನೂ ಇಲ್ಲ. ನೋಡಿ, ಇಷ್ಟು ಚೆನ್ನಾಗಿ ಫ್ರೈ ಆದರೆ ಸಾಕಾಗ್ತದೆ. ಇವಾಗ ಇದನ್ನು ನಾನು ಒಂದು ಪ್ಲೇಟ್ಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಸ್ಟೆಪ್ ಏನಂದರೆ, ಇವಾಗ ನಾನು ಬೀಫನ್ನು ಚೆನ್ನಾಗಿ ಕಟ್ ಮಾಡಿ ಕ್ಲೀನ್ ಮಾಡಿ ತಂದಿದ್ದೀನಿ. ಇದಕ್ಕೆ ನಾವು ಕಟ್ ಮಾಡಿ ಇಟ್ಕೊಂಡಂತಹ ಈರುಳ್ಳಿ ಇದೆಯಲ್ಲ, ಟೊಮೆಟೊ, ಅದನ್ನು ಡೈರೆಕ್ಟಾಗಿ ಹಾಕಬೇಕು. ನಂತರ ಇಲ್ಲಿ ನಾನು ಕಾಶ್ಮೀರಿ ಚಿಲ್ಲಿ ಪೌಡರ್, ಖಾರಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೋಬೇಕು. ನಂತರ ಕೊತ್ತಂಬರಿ ಪೌಡರ್, ಆನಂತರ ಸ್ವಲ್ಪ ಜೀರಾ ಪೌಡರ್ನ ಹಾಕ್ತಾಯಿದ್ದೀನಿ. ನಂತರ cooking ಆಯಿಲ್ ಇದೆಯಲ್ಲ, ಅದನ್ನು ಒಂದು ಎರಡರಿಂದ ಮೂರು ಚಮಚ ಆಗುವಷ್ಟು ನಾನಿಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ನಂತರ ಇದಕ್ಕೆ ಅರಿಶಿನ ಪೌ ಪೌಡರನ್ನು ಹಾಕಬೇಕು. ನನಗೆ ಇಲ್ಲಿ ಸ್ಕಿಪ್ ಆಯಿತು. ನಂತರ ಕೊತ್ತಂಬರಿ ಇದಿದೆಯಲ್ಲ, ಸೊಪ್ಪಿದೆಯಲ್ಲ ಅದು. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೀವು ಡೈರೆಕ್ಟಾಗಿ ಕುಕ್ಕರ್ಗೆ ಹಾಕಿ ಮಿಕ್ಸ್ ಮಾಡಿದರೂ ಆಗ್ತದೆ. ನಾನಿಲ್ಲಿ ನಿಮಗೆ ವಿಡಿಯೋದಲ್ಲಿ ತೋರಿಸಲಿಕ್ಕೋಸ್ಕರ ಇದನ್ನು ಬೌಲ್ಗೆ ಹಾಕಿ ಈ ರೀತಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಒಮ್ಮೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಅರಶಿನ ಹುಡಿಯನ್ನು ಇವಾಗಲೇ ಹಾಕಿ, ನನಗೆ ಹಾ ವಿಡಿಯೋದಲ್ಲಿ ಹಾಕಲಿಕ್ಕೆ ಸ್ಕಿಪ್ ಆಯಿತು. ನೋಡಿ, ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ನಾವು ಯಾವುದೇ ಈರುಳ್ಳಿ ಮಸಾಲ, ಟೊಮೆಟೊ ಮಸಾಲವನ್ನು ಮಾಡಬೇಕಾದ ಅವಶ್ಯಕತೆಯೇ ಇಲ್ಲ. ಮಸ್ಟಾಗಿ ಇದನ್ನು ಟ್ರೈ ಮಾಡಿ, ಅಷ್ಟೊಂದು ಚೆನ್ನಾಗಿ ಬರ್ತದೆ beef sukka ಇದು. ಇದರಲ್ಲಿ ನಾವು ಬೀಫಲ್ಲಿ ಮಾಡಬೇಕಂತ ಏನಿಲ್ಲ, ಮಟನ್, ಚಿಕನ್ ಯಾವುದ್ರಲ್ಲೂ ಮಾಡ್ಕೋಬೋದು. ಇವಾಗ ಇದನ್ನು ಚೆನ್ನಾಗಿ ಆರರಿಂದ ಏಳು ವಿಸಿಲ್ಸ್ ಬರುವವರೆಗೆ ನಾನು ಕುಕ್ ಮಾಡಿದ್ದೀನಿ. ವಿಸಿಲ್ಸ್ ಎಲ್ಲ ಹೋದ ನಂತರ ನಾನು ಇದನ್ನು ಇನ್ನೊಂದು ಪಾತ್ರೆಗೆ ಇವಾಗ ಶಿಫ್ಟ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಇವಾಗ ಇಷ್ಟು ಗ್ರೇವಿ ಇದೆಯಲ್ಲ, ಕುಕ್ ಮಾಡುವಾಗ ಒಂದು ಕಾಲು ಕಪ್ ಆಗುವಷ್ಟು ನೀರನ್ನು ನಾನು ಇದಕ್ಕೆ ಆ್ಯಡ್ ಮಾಡಿದ್ದೀನಿ. ಸೊ ನಂತರ ಅದು ಕುಕ್ ಆಗುವಾಗ ನೀರು ಬಿಟ್ಟು ಬರ್ತದಲ್ಲ. ಸೊ ಇವಾಗ ನೆಕ್ಸ್ಟ್ ಏನು ಮಾಡಬೇಕಂದ್ರೆ, ನಾನು ಆವಾಗ ಪೌಡರ್ ಮಾಡಲಿಕ್ಕೆ ಹೇಳಿದೆಲ್ಲ, ಮೆಣಸು, ಕೊತ್ತಂಬರಿ, ಸೋಂಪು ಕಾಳೆಲ್ಲ, ಆ ಪೌಡರನ್ನು ಇದಕ್ಕೆ ಹಾಕ್ಕೋಬೇಕು. ಹಾಕಿ ಚೆನ್ನಾಗಿ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನಾನು ಒಮ್ಮೆಲೆ ಎಲ್ಲ ಪೌಡರ್ಸ್ನ ಹಾಕಲಿಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕಿ ಇದನ್ನು ನಾವು ನಮಗೆ ಬೇಕಾದಷ್ಟು ನೋಡಿ ಇದಕ್ಕೆ ಹಾಕ್ಕೋಬೇಕು. ಜಾಸ್ತಿ ಖಾರ ಇದ್ದರೆ ಹಾಕಲಿಕ್ಕೆ ಹೋಗಬೇಡಿ. ನಾನು ಇವಾಗ ಎಲ್ಲವನ್ನು ಇದಕ್ಕೆ ಹಾಕಿದೆ. ನಂತರ ಏನಂದರೆ ಚೆನ್ನಾಗಿ ನಾವು ಮಿಕ್ಸ್ ಮಾಡಿ, ನಮಗೆ ಡ್ರೈ ಬೇಕಂದರೆ ಇದರಲ್ಲೇ ನಾವು ಹೈ ಫ್ಲೇಮಲ್ಲೇ ಇಟ್ಟು ಇದನ್ನು ನಾವು ಕುಕ್ ಮಾಡ್ಕೋಬೇಕು. ಆವಾಗ ಇದು ಎಲ್ಲ ಇದಾಗ್ತದಲ್ಲ, ಕಂಪ್ಲೀಟಾಗಿ ಡ್ರೈ ಕಮ್ಮಿ ಆಗ್ತಾ ಬರ್ತದಲ್ಲ, ಅಷ್ಟರ ತನಕ ಬೇಕಾದರೂ ಕುಕ್ ಮಾಡ್ಕೋಬೋದು. ಅಥವಾ ನಿಮಗೆ ಗ್ರೇವಿ ಜಾಸ್ತಿ ಬೇಕಂದರೆ ಲೋ ಫ್ಲೇಮಲ್ಲಿ ಇಟ್ಟು ನೀವು ಕುಕ್ ಮಾಡಿದರೆ ಸಾಕಾಗ್ತದೆ. ನಂತರ ನಾನಿವಾಗ ನೋಡಿ, ಆವಾಗ ಫ್ರೈ ಮಾಡಿಟ್ಕೊಂಡಂತಹ ತೆಂಗಿನಕಾಯಿ ತುರಿ ಇದೆಯಲ್ಲ, ಇದನ್ನು ಕೊನೆಗೆ ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ನೋಡಿ, ತೆಂಗಿನಕಾಯಿ ತುರಿ ಹಾಕಿದ ನಂತರ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿ ಚೆನ್ನಾಗಿ ಒಂದು ಕುದಿಯನ್ನು ಬರಿಸ್ಕೋಬೇಕು. ನೋಡಿ ಎಷ್ಟೊಂದು ಇವಾಗ ನಿಮಗೆ ಉಪ್ಪು ಏನಾದರೂ ಕಮ್ಮಿ ಇದ್ದರೆ ಅಥವಾ ಉಪ್ಪು ಯಾವುದಾದ್ರೂ ಮೆಣಸಿನ ಹುಡಿ ಕಮ್ಮಿ ಇದ್ದರೆ ಇವಾಗ ಆ್ಯಡ್ ಮಾಡ್ಕೋಬೋದು. ಸೊ ಇವಾಗ ನೋಡಿದ್ರಲ್ಲ, ಕಂಪ್ಲೀಟಾಗಿ ಇದು ರೆಡಿಯಾಗಿದೆ. ಇವಾಗ ಕೊನೆಗೆ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿದ್ದೀನಿ. ಆ್ಯಡ್ ಮಾಡಿ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿದ್ದೀನಿ. ಇಷ್ಟೇ ಇರೋದು. ಕ್ವಿಕ್ಕಾಗಿ ನಮಗೆ ಯಾವುದೇ ಮಸಾಲವನ್ನು ಫ್ರೈ ಮಾಡದೆ ಈ ಅಡುಗೆನ ನಮಗೆ ಮಾಡ್ಕೋಬಹುದು. ಖಂಡಿತವಾಗ್ಲೂ ವಿಡಿಯೋ ಇಷ್ಟ ಆದರೆ ಇದನ್ನು ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೂ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.